ನಮಸ್ತೆ. ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ದಿನ. ಈ ದಿನ ದಶಮಿ ಇದೆ. ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷ ಮೂವತ್ತು ಸೆಕೆಂಡ್ವರೆಗೂ. ಅದಾದ ನಂತರ ಬರೋದು ಏಕಾದಶಿ. ದಶಮಿ ಏಕಾದಶಿ ದೋಷವಲ್ಲ. ಆದರೆ ಇವತ್ತು ಪುಷ್ಯ ನಕ್ಷತ್ರವಿದೆ ಬೆಳಗ್ಗೆಯಿಂದ ರಾತ್ರಿ ಒಂದು ಗಂಟೆ ಇಪ್ಪತ್ತು ನಿಮಿಷ ಹತ್ತೊಂಬತ್ತು ಸೆಕೆಂಡ್ವರೆಗೂ. ಆದರೂ ಅದು ಶುಭವಾಗಿಲ್ಲ. ಮರಣ, ಪ್ರಾಣನಾಶ ಅಂತ ಸೌರ ಚಾಂದ್ರಮಾನ ಎಲ್ಲದರಲ್ಲೂ ಕೆಟ್ಟದಾಗಿ ಇದೆ. ಅದು ಆದ ನಂತರನೂ ಕೂಡ ಆಶ್ಲೇಷ ನಕ್ಷತ್ರ ಮರಣ ಅಂತ ಕೊಡೋದರಿಂದ ಖಂಡಿತವಾಗಿ ಶುಭವಾಗಿಲ್ಲ. ಇದರ ವಿಷಯದಲ್ಲಿ ಎಚ್ಚರವಾಗಿ ಇವತ್ತು ಯಾವ ಮುಹೂರ್ತ ಕಾರ್ಯಗಳು ಮಾಡಬೇಡಿ. ದೇವರ ಪೂಜೆ ಮಾಡೋಕ್ಕೆ ಖಂಡಿತ ತೊಂದರೆ ಇಲ್ಲ, ಯಾಕೆಂತಂದರೆ ಶಿವಯೋಗವೂ ಬಂದಿದೆ. ಮುಹೂರ್ತ ಕಾರ್ಯಗಳು ಮಾಡೋಕ್ಕೆ, ಇನ್ವೆಸ್ಟ್ ಮಾಡೋಕ್ಕೆ, ಅಂದರೆ ಬಂಡವಾಳಕ್ಕೆ, ಬಿಸ್ನೆಸ್ಗೆ ಖಂಡಿತ ಇವತ್ತಿನ ದಿನವಿಲ್ಲ, ಮನಸ್ಸಲ್ಲಿ ಇಟ್ಕೊಳ್ಳಿ. ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ. ಇವತ್ತಿನ ನಕ್ಷತ್ರ ಪಾದಗಳು ನೋಡಿದ್ರೆ ಇವತ್ತು ಎರಡು ನಕ್ಷತ್ರ ಅಂತಂದಿವೆ, ಪುಷ್ಯ ಮತ್ತು ಆಶ್ಲೇಷ. ಪುಷ್ಯ ದೇವಗಣ, ಆಶ್ಲೇಷ ರಾಕ್ಷಸಗಣ. ಇವತ್ತಿನ ರಾಶಿ ಕರ್ಕಾಟಕ ರಾಶಿ. ಬೆಳಿಗ್ಗೆ ಆರು ಒಂಬತ್ತರಿಂದ ಹನ್ನೆರಡು ಇಪ್ಪತ್ತ್ಮೂರು ಮಧ್ಯಾಹ್ನದವರೆಗೆ ಪುಷ್ಯ ನಕ್ಷತ್ರ ಎರಡನೇ ಪಾದ. ಹನ್ನೆರಡು ಇಪ್ಪತ್ತ್ಮೂರು ಮೇಲೆ ಸಂಜೆ ಆರು ಐವತ್ತೊಂದುವರೆಗೂ ಮೂರನೇ ಪಾದ. ಆರು ಐವತ್ತೊಂದು ಸಂಜೆಯಿಂದ ರಾತ್ರಿ ಒಂದು ಇಪ್ಪತ್ತುವರೆಗೂ ಪುಷ್ಯ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಿಗೆ ಪುಷ್ಯ ನಕ್ಷತ್ರ ಮುಗೀತದೆ. ರಾತ್ರಿ ಒಂದು ಇಪ್ಪತ್ತಿನ ನಂತರ ಆಶ್ಲೇಷ ನಕ್ಷತ್ರ ಒಂದನೇ ಪಾದವಿದೆ. ಈ ರೀತಿಯಾದ ಈ ದಿನದಲ್ಲಿ ದಿನವೇ ಕೆಟ್ಟೋದು ಅಂತಂತೀವಿ, ಅದರಲ್ಲೂ ತುಂಬ ಕೆಟ್ಟೋದು ಅಂತ ಆ ಸಮಯಗಳು ನೋಡ್ಬೋದು. ಮತ್ತು ಒಳ್ಳೆಯ ಟೈಮನ್ನು ಕೂಡ ನಾವು ನೋಡ್ಕೊಳ್ಳೋಣ, ಯಾಕೆಂದರೆ ಕೆಲವು ಟೈಮಲ್ಲಿ ಬೇಕಾಗುತ್ತದೆ. ಉದಾಹರಣೆ ನೋಡೋಕೆ ಹೋದರೆ ಆರು ಒಂಬತ್ತರಿಂದ ಏಳು ಮೂವತ್ತುವರೆಗೂ ಶುಭ ಸಮಯ. ಆದರೆ ಏಳು ಮೂವತ್ತೆರಡರಿಂದ ಒಂಬತ್ತು ಮೂವತ್ತೆಂಟು ಮೃತ್ಯು ಅಶುಭ, ಕೆಟ್ಟೋದು. ಅದೇ ಥರ ಎಂಟು ಒಂಬತ್ತರಿಂದ ಒಂಬತ್ತು ಐವತ್ತೆರಡುವರೆಗೂ ಕೂಡ ವಾರ್ಜ್ಯ, ಅಂದರೆ ನಕ್ಷತ್ರ ವಿಷಘಟಿಕಾ ಕಾಲ. ಒಂಬತ್ತು ಐವತ್ನಾಲ್ಕರಿಂದ ಹತ್ತು ಮೂವತ್ತೆಂಟುವರೆಗೂ ಪರವಾಗಿಲ್ಲ. ಹತ್ತು ನಲವತ್ತರಿಂದ ಹನ್ನೆರಡು ಹತ್ತುವರೆಗೂ ರಾಹುಕಾಲ ಶುಭವಲ್ಲ, ಆದರೆ ದೇವಿ ಪೂಜೆ ಮಾಡ್ಬೋದು. ಹನ್ನೆರಡು ಹನ್ನೆರಡರಿಂದ ಮಧ್ಯಾಹ್ನ ಮೂರು ಒಂಬತ್ತುವರೆಗೂ ಶುಭವಾಗಿದೆ.
ಮಧ್ಯಾಹ್ನ ಮೂರು ಹನ್ನೊಂದರಿಂದ ನಾಲ್ಕು ನಲವತ್ತೆರಡುವರೆಗೂ ಯಮಕಂಡ ಕಾಲವಿದೆ. ನಾಲ್ಕು ನಲವತ್ತರ ನಾಲ್ಕನ ಮೇಲೆ ರಾತ್ರಿ ಮೂರು ಗಂಟೆ ಎಂಟು ನಿಮಿಷದವರೆಗೂ ಶುಭವಾಗಿದೆ. ಮತ್ತು ಬೆಳಗಿನ ಜಾವ ಐದು ಇಪ್ಪತ್ತೆಂಟು ಮೇಲೆ ಸೂರ್ಯನು ಉದಯ ಆಗುವವರೆಗೂ ಪರವಾಗಿಲ್ಲ. ಆದರೆ ಇವತ್ತು ನಾವು ಕೊಟ್ಟಿರೋ ಒಳ್ಳೆಯ ಟೈಮೆಲ್ಲ ಖಂಡಿತವಾಗಿ ಶುಭವಲ್ಲ. ಎಮರ್ಜೆನ್ಸಿಗೆ ಮಾತ್ರನೇ ಆಸ್ಪತ್ರೆ, ಕೋರ್ಟು ಕೇಸು, ಸರ್ಕಾರಿ ನೋಟಿಸ್ ಇಂಥದಕ್ಕೆಲ್ಲ ಉತ್ತರ ಕೊಡೋಕ್ಕೆ ಅದು ಮಾತ್ರನೇ ಶುಭವಾಗಿರುತ್ತದೆ. ಇಲ್ಲವಾದರೆ ಈ ದಿನ, ಇವತ್ತಿನ ದಿನ ದಿನ ಪೂರ್ತಿ ಕೆಟ್ಟೋದೆ. ಎಮರ್ಜೆನ್ಸಿಗೆ ನಾವು ಒಳ್ಳೆಯ ಟೈಮು ಅಂತ ಹೇಳಿರೋದನ್ನು ಉಪಯೋಗಿಸಿ. ಮತ್ತು ಒಳ್ಳೆಯ ಟೈಮ್ನ ಇನ್ನೊಂದು ಸತಿ ಹೇಳ್ತೀವಿ. ಆರು ಒಂಬತ್ತರಿಂದ ಏಳು ಮೂವತ್ತು, ಒಂಬತ್ತು ಐವತ್ನಾಲ್ಕರಿಂದ ಹತ್ತು ಮೂವತ್ತೆಂಟು, ಮಧ್ಯಾಹ್ನ ಹನ್ನೆರಡು ಹನ್ನೆರಡರಿಂದ ಮೂರು ಒಂಬತ್ತು, ಸಂಜೆ ನಾಲ್ಕು ನಲವತ್ನಾಲ್ಕರಿಂದ ಮೂರು ಎಂಟು. ಅದೇ ಥರ ಬೆಳಗಿನ ಜಾವ ಐದು ಇಪ್ಪತ್ತೆಂಟು ಮೇಲೆ ಬೆಳಗ್ಗೆ ಉದಯ ಆಗುವವರೆಗೂ ಇರೋದರಲ್ಲಿ ಒಳ್ಳೆಯ ಟೈಮ್ ಅಷ್ಟೇ. ಎಲ್ಲ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾ ಇಲ್ಲ. ಇವತ್ತು ದಿನ ಪೂರ್ತಿ ಕೆಟ್ಟದಾಗಿರೋದರಿಂದ ಇವತ್ತು ಖಂಡಿತವಾಗಿಯೂ ತಾರಾಬಲ ಚಂದ್ರಬಲ ಅದು ಉಪಯೋಗ ಇಲ್ಲದೇ ಇದೆ. ಆದ್ದರಿಂದಾಗಿ ತಾರಾಬಲ ಚಂದ್ರಬಲದ ಬಗ್ಗೆ ನಾವು ಕೊಡ್ತಾ ಇಲ್ಲ. ಆದ್ದರಿಂದ ಇವತ್ತಿನ ದಿನ ಪೂರ್ತಿ ಅಶುಭವಾಗಿರೋದ್ರಿಂದ ಇನ್ವೆಸ್ಟ್ ಮಾಡೋದು ಬೇಡ. ದೂರದ ಪ್ರಯಾಣನ ಅವಾಯ್ಡ್ ಮಾಡಿ. ಹುಡುಗರು, ವಯಸ್ಸು ಹುಡುಗರು ಸ್ವಲ್ಪ ಸಾಹಸ ಮಾಡೋದನ್ನು ಇವತ್ತು ಬೇಡ, ನೋಡ್ಕೊಳ್ಳಿ ಅದನ್ನು. ಇಲ್ಲಿಯವರೆಗೆ ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.